ಎಲ್ರಿಗೂ ನಮಸ್ಕಾರ. ನಾಳೆ ಜಯ ಏಕಾದಶಿ. ಮಾಘ ಮಾಸದಲ್ಲಿ ಬರುವಂತಹ ಎರಡು ಏಕಾದಶಿಗಳು ಸಹ ವಿಶೇಷ. ಅದರಲ್ಲಿ ನಾಳೆ ಏಕಾದಶಿ ಶನಿವಾರ ಬಂದಿರುವಂತಹದ್ದು ಬಹಳ ವಿಶೇಷವಾದಂಥದ್ದು. ಯಾಕೆ ಅಂತಂದರೆ ನೋಡಿ, ನಾವು ಏಕಾದಶಿ ಅಂತ ಹೇಳಿ ರಾಯರ ಭಕ್ತರೆಲ್ಲ ನಾವು ಏನು ಅನ್ಕೋತೀವಿ, ಏಕಾದಶಿ ಅಂತಂದರೆ ರಾಯರ ಪೂಜೆ ಮಾಡುವಂತಹದ್ದು, ನಾವು ಉಪವಾಸ ಮಾಡುವಂತಹದ್ದು. ರಾಯರಿಗೆ ಮಾತ್ರ ನಾವು ಏಕಾದಶಿಯನ್ನು ಸೀಮಿತ ಮಾಡ್ಕೋಬಾರ್ದು. ಯಾಕೆ ಅಂತಂದರೆ ನಮ್ಮ ರಾಯರೂ ಸಹ ಇವತ್ತು ಬೃಂದಾವನದಲ್ಲಿ ಸಜೀವರಾಗಿ ಇದ್ದಾರೆ. ಅವರೂ ಸಹ ಏಕಾದಶಿಯಂದು ಬೇರೆಲ್ಲ ದಿನಗಳಿಗಿಂತ ಹೆಚ್ಚಿನದಾಗಿ ತದೇಕ ಚಿತ್ತರಾಗಿ ಶ್ರೀಹರಿಯ ಸ್ಮರಣೆ ಧ್ಯಾನದಲ್ಲಿ ಏಕಾದಶಿ ದಿನ ತೊಡಗ್ತಾರೆ. ಅವರೇ ಶ್ರೀಹರಿಯ ಸ್ಮರಣೆ ಮಾಡುವಾಗ ಅವರ ಭಕ್ತರಾದಂತಹ ನಾವು ಏಕಾದಶಿಯ ದಿನ ರಾಯರ ಜೊತೆಗೆ ಶ್ರೀ ವಿಷ್ಣುವನ್ನು ಸ್ಮರಿಸಿದಾಗಲೇ, ಅವರ ಪೂಜೆ ಮಾಡಿದಾಗಲೇ ಏಕಾದಶಿಯ ಪುಣ್ಯ ಸಂಪೂರ್ಣವಾಗಿ ಪ್ರಾಪ್ತಿಯಾಗುವಂತಹದ್ದು. ಅದರಲ್ಲಿಯೂ ವಿಶೇಷವಾಗಿ ಶನಿವಾರ ಶ್ರೀಹರಿಯ ಸ್ವರೂಪದ ವಾರ ಏಕಾದಶಿ ಬಂದಿದೆ. ದಯಮಾಡಿ ರಾಯರ ಪೂಜೆಯ ಜೊತೆಗೆ ಶ್ರೀಹರಿಯ ಸ್ಮರಣೆಯನ್ನು ಮಾಡಬೇಕು. ಆವಾಗಲೇ ನಾವು ಏಕಾದಶಿ ಪರಿಪೂರ್ಣವಾಗಿ ಮಾಡಿದ್ವಿ ಅಂತ ಹೇಳಿ ಅನ್ನಿಸ್ಕೊಳ್ಳುವಂತಹದ್ದು. ನೋಡಿ, ಯಾರೆಲ್ಲ ನಾಳೆ ಏಕಾದಶಿ ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ಏಕಾದಶಿ ಕೆಲವೊಂದು ಏಕಾದಶಿ ಬಹಳ ಚೆನ್ನಾಗಿ ಬರುತ್ತೆ ಪುಣ್ಯಪ್ರಾಪ್ತಿ. ಅಂತಹ ಏಕಾದಶಿಗಳಲ್ಲಿ ನಾಳಿನ ಏಕಾದಶಿನೂ ಸಹ ಒಂದು. ಇವತ್ತಿನ ರಾತ್ರಿ ಅಂದರೆ ಶುಕ್ರವಾರ ರಾತ್ರಿಯಿಂದಲೇ ನಿಮ್ಮ ಆಚರಣೆಯನ್ನು ಪ್ರಾರಂಭ ಮಾಡ್ಕೊಳ್ಳಿ. ಇವತ್ತಿನ ದಿನ ಸಾಯಂಕಾಲ ಮತ್ತೊಮ್ಮೆ ಸ್ನಾನ ಮಾಡ್ಕೊಳ್ಳಿ. ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ರಾಯರೆದುರುಗಡೆ ಸಂಕಲ್ಪ ಮಾಡ್ಕೋಬೇಕು. ನಾನು ಈ ರೀತಿ ಏಕಾದಶಿಯನ್ನು 3 ದಿನಗಳ ಕಾಲ ಆಚರಣೆ ಮಾಡ್ತೀನಿ. ಯಾವುದೇ ಏಕಾದಶಿ ಅಂತಂದರೆ ಏಕಾದಶಿ ಒಂದೇ ದಿನ ಆಚರಣೆ ಬರೋದಿಲ್ಲ, 3 ದಿನಗಳ ಕಾಲ ಬರುತ್ತೆ. ಅಂತಂದರೆ ಏಕಾದಶಿ, ದ್ವಾದಶಿ, ದಶಮಿ. ಏಕಾದಶಿಯ ಹಿಂದಿನ ದಿನ ನಾವು ಅದನ್ನು ದಶಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಶುಕ್ರವಾರ ಸಂಜೆ ನೀವು ಸಂಕಲ್ಪ ಮಾಡಿಕೊಂಡ್ರೆ ಶುಕ್ರವಾರ ರಾತ್ರಿ ಸಿಹಿ ಅವಲಕ್ಕಿಯನ್ನು ಮಾತ್ರ ನೀವು ತಿನ್ನಬೇಕು. ಅವಲಕ್ಕಿಗೆ ಬೆಲ್ಲ, ಕಾಯಿ ತುರಿ ಅಥವಾ ಸಕ್ಕರೆ ಕಾಯಿ ತುರಿಯನ್ನು ಸೇರಿಸ್ಕೊಂಡು ಸಿಹಿ ಅವಲಕ್ಕಿಯನ್ನು ಮಾತ್ರ ಸೇವನೆ ಮಾಡಿ. ಯಾವುದೇ ಖಾರದ ಪದಾರ್ಥವನ್ನು ತಿನ್ನಲಿಕ್ಕೆ ಬರೋದಿಲ್ಲ. ಇನ್ನು ಶನಿವಾರ ಬೆಳಗ್ಗೆ ಆದಷ್ಟು ನಿಮ್ಮ ಪೂಜೆ 7:30ರಿಂದ 8 ಗಂಟೆ ಒಳಗಡೆ ಮುಗ್ದೋಗ್ಬೇಕು. ನಾಳೆನೂ ಏಕಾದಶಿಯ ದಿನ ತಲೆಗೆ ಸ್ನಾನ ಮಾಡ್ಕೋಬೇಕು, ಮನೆಯೆಲ್ಲ ಶುಚಿ ಮಾಡ್ಕೋಬೇಕು. ಮೊದಲು ದೇವರ ಮನೆಗೆ ಬಂದು ಬೇರೆ ದೇವರುಗಳಿಗೆ ಹೇಗೆಲ್ಲ ಅಲಂಕಾರ ಮಾಡ್ಕೋತೀರೋ ಹಾಗೆ ಅಲಂಕಾರವನ್ನು ಮಾಡ್ಕೊಳ್ಳಿ. ಕನ್ಫ್ಯೂಷನ್ ಮಾಡ್ಕೋಬೇಡಿ. ಏಕಾದಶಿ ದಿನ ರಾಯರ ಫೋಟೋಗೆ ಮಾತ್ರ ನಾವು ಹೂ ಇಡೋದಕ್ಕೆ ಬರೋದಿಲ್ಲ, ಬೇರೆ ದೇವರುಗಳ ಫೋಟೋಗೆ ಹೂವನ್ನು ಇಡ್ಬೋದು. ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಬಲಗೈಯಲ್ಲಿ ಹೂ ಮತ್ತು ಅಕ್ಷತೆ ಹಿಡಿದು ರಾಯರ ಬಳಿ ಹೇಳ್ಕೊಳ್ಳಿ, ಏಕಾದಶಿಯ ಉಪವಾಸವನ್ನು ನಾನು ಆಚರಣೆ ಮಾಡ್ತೀನಿ ಅಂತ ಹೇಳಿ ಏಕಾದಶಿಯ ದಿನ ಬೆಳಗ್ಗೆ ಮತ್ತೊಮ್ಮೆ ಸಂಕಲ್ಪ ಮಾಡ್ಕೋಬೇಕು. ಮಾಡಿಕೊಂಡು ಶ್ರೀಹರಿಯ ಸ್ವರೂಪದ ಯಾವುದೇ ಫೋಟೋ ಇದ್ದರೆ ಫೋಟೋವನ್ನು ಒರೆಸಿ ಅದಕ್ಕೆ ಗಂಧ, ಕುಂಕುಮ, ಅರಿಶಿನ, ತಪ್ಪದಲ್ಲೇ ತುಳಸಿಯನ್ನು ಹಾಕಿ ಮತ್ತು ಹೂಗಳನ್ನು ಹಾಕಿ ಅದರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಕೊಡಿ. ಅಂದರೆ ಶ್ರೀಹರಿಯ ಸ್ವರೂಪದ ಫೋಟೋ ಮುಂದೆ.
ಅವತ್ತಿನ ದಿನ ವಿಷ್ಣು ಸಹಸ್ರನಾಮವನ್ನು ನೀವು ಪಾರಾಯಣ ಮಾಡ್ಕೋಬೇಕು. ಪೂರ್ಣವಾಗಿ ಆಗಲಿಲ್ಲ ಅಂದರೆ 20, 30, 40 ಈ ರೀತಿ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಇದಾದ ಮೇಲೆ ಅಂದರೆ ಫಸ್ಟು ಶ್ರೀಹರಿಯ ಸ್ವರೂಪದ ಫೋಟೋವನ್ನು ಒರೆಸ್ಕೊಳ್ಳಿ. ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ, ತುಳಸಿ ಎಲ್ಲವನ್ನು ಏರಿಸ್ಕೊಳ್ಳಿ. ತುಪ್ಪದ ದೀಪವನ್ನು ಸಿದ್ಧ ಮಾಡ್ಕೊಳ್ಳಿ. ಇದಾದಮೇಲೆ ರಾಯರ ಫೋಟೋವನ್ನು ಒರೆಸಿಟ್ಕೊಂಡಿರ್ತೀರ. ರಾಯರಿಗೂ ಸಹ ಗಂಧವನ್ನು ಹಚ್ಚಿ ನಾಳೆ ತುಳಸಿಯನ್ನು ಮಾತ್ರ ಹಾಕಿ ರಾಯರಿಗೆ ಹೂ ಇಡೋದಾಗಲಿ ಹಣ್ಣುಗಳನ್ನ ನೈವೇದ್ಯ ತೋರಿಸೋದಾಗಲಿ ಬರೋದಿಲ್ಲ. ಏಕಾದಶಿಯ ದಿನ ದೇವ್ರ ಮನೆಯಲ್ಲಿ ಯಾವುದೇ ಅನ್ನ ಆಹಾರಗಳನ್ನು ನೈವೇದ್ಯ ತೋರಿಸ್ಬಾರ್ದು. ಶ್ರೀಹರಿಯ ಸ್ವರೂಪದ ಫೋಟೋ ಏನು ಪೂಜೆ ಮಾಡ್ತಿರಲ್ಲ ಆ ಸ್ವಾಮಿಗೆ ಹಣ್ಣುಗಳನ್ನು ನೈವೇದ್ಯವನ್ನು ತೋರಿಸ್ಬೋದು. ರಾಯರಿಗೆ ಏನನ್ನೂ ಸಹ ನೈವೇದ್ಯವನ್ನು ತೋರಿಸೋದಕ್ಕೆ ಬರೋದಿಲ್ಲ. ಇದಾಯಿತು. ಇನ್ನು ದೀಪಗಳನ್ನ ದೇವ್ರ ಮನೆಯಲ್ಲಿ ಅಂಟಿಸ್ಕೊಳ್ಳಿ. ರಾಯರ ಮುಂದೆನೂ ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಇದಾದಮೇಲೆ ಮೊದಲು ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ರ, ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ ರಾಯರ ಅಷ್ಟೋತ್ರ ಸ್ತೋತ್ರವನ್ನು ಪಾರಾಯಣ ಮಾಡ್ಕೊಳ್ಳಿ. ರಾಯರ ಅಷ್ಟೋತ್ರ ಗಂಡು ಮಕ್ಕಳಾದರೆ ಗುರು ಸ್ತೋತ್ರವನ್ನು ಪಾರಾಯಣ ಮಾಡ್ಬೋದು, ಹೆಣ್ಮಕ್ಳು ಬೇಡ. ರಾಯರ ಅಕ್ಷರಮಾಲಿಕಾ ಸ್ತೋತ್ರ ಬರುತ್ತೆ. ಏನೂ ಬರಲಿಲ್ಲ ನಮಗೆ ಅಂತಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದನ್ನು 21, 48, 101 ಬಾರಿ ಹೇಳ್ಕೊಳ್ಳಿ. ಏಕಾದಶಿಯ ದಿನ ರಾಯರ ಸ್ತೋತ್ರ ನಾಮಸ್ಮರಣೆಯನ್ನು ಎಷ್ಟು ಮಾಡ್ತಿರೋ ಬೇರೆ ದಿನಗಳಿಗಿಂತ ದುಪ್ಪಟ್ಟು ಫಲ ಅವತ್ತಿನ ದಿನ ನಿಮಗೆ ದೊರೆಯುತ್ತೆ. ಇನ್ನು ನೀವು ಸಂಜೆ ತನಕ ಏನು ಮಾಡಬೇಕು, ಉಪವಾಸವನ್ನು ಇರಬೇಕು. ಅಂದರೆ ರಾತ್ರಿ 8 ಗಂಟೆ ತನಕ. ನಾಳೆ ತಪ್ಪದಲ್ಲೇ ಶ್ರೀಹರಿಯ ಸ್ವರೂಪದ ಯಾವುದೇ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿಬಿಟ್ಟು ಬನ್ನಿ ಮತ್ತು ರಾಯರ ದರ್ಶನವನ್ನು ಪಡ್ಕೊಳ್ಳಿ. ಏಕಾದಶಿ ದಿನ 8 ಗಂಟೆಗೆ ಉಪವಾಸ ಬಿಡೋದಕ್ಕಿಂತ ಮುಂಚೆ ರಾಯರ ಮುಂದೆ ಒಂದು ಲೋಟ ನೀರಿನಲ್ಲಿ ತುಳಸಿಯನ್ನು ಹಾಕಿಬಿಟ್ಟು 2 ಊದ್ಗಡ್ಡಿಯನ್ನು ಹಚ್ಚಿ ಉಪವಾಸ ಬಿಡ್ತಿದ್ದೀನಿ ಅಂತ ಹೇಳಿ ಅವ್ರಿಗೆ ಹೇಳಿಬಿಟ್ಟು ಮೊದಲು ಆ ನೀರನ್ನು ಕುಡೀರಿ. ತುಳಸಿ ನೀರನ್ನು ಕುಡಿದ್ಬಿಟ್ಟು ಆಮೇಲೆ ನೀವು ಏನಿದೆ ಆ ಫಲಾಹಾರವನ್ನು ಸ್ವೀಕಾರ ಮಾಡ್ಬೋದು. ನಾಳೆ ಯಾವುದೇ ಕಾರಣಕ್ಕೂ ಅನ್ನವನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಸಿಹಿ ಅವಲಕ್ಕಿಯನ್ನು ಮಾಡ್ಕೋಬೋದು ಅಥವಾ ಉಪ್ಪಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಬಳಸಬೇಡಿ, ಹಸಿರು ಮೆಣಸಿನ್ಕಾಯಿ ಬಳಸಬೇಡಿ, ಒಣಮೆಣಸಿನ್ಕಾಯನ್ನು ಬಳಸ್ಕೊಂಡು ಉಪ್ಪಿಟ್ಟನ್ನು ಮಾಡಿಕೊಂಡು ಸೇವನೆ ಮಾಡ್ಕೊಳ್ಳಿ. ಚಾಪೆ ಮೇಲೆ ಮಲ್ಕೊಳ್ಳಿ. ಅವತ್ತಿನ ದಿನ ಏಕಾದಶಿಯನ್ನು ಕಳೀರಿ ಈ ರೀತಿಯಾಗಿ. ಇನ್ನು ಮಾರನೇ ಬೆಳಗ್ಗೆ ದ್ವಾದಶಿ ಪೂಜೆ ನೋಡಿ. ಏಕಾದಶಿಯ ದಿನ ಅಭಿಷೇಕವನ್ನು ರಾಯರಿಗೆ ಮಾಡೋದಕ್ಕೆ ಬರೋದಿಲ್ಲ. ಗಂಡು ಮಕ್ಕಳು ಅಭಿಷೇಕ ಮಾಡ್ತೀರಾ ಅಂತಾದರೆ ರಾಯರ ಮೂರ್ತಿಯನ್ನು ಸ್ವಚ್ಛವಾಗಿ ಶುದ್ಧ ನೀರಿನಿಂದ ತೊಳ್ಕೊಂಡಿಟ್ಕೊಂಡಿರ್ತೀರ. ರಾಯರಿಗೆ ಒಂದು ಎಲೆ ತುಳಸಿಯನ್ನು ಇಟ್ಟು ಅಕ್ಷತೆಯನ್ನು ಹಾಕಿಬಿಟ್ಟು ನೀರಿನಿಂದ, ಶುದ್ಧವಾದಂತಹ ನೀರಿನಿಂದ ಅಭಿಷೇಕವನ್ನು ಮಾಡಿ ತುಳಸಿ ಗಂಧವನ್ನು ಏರಿಸಿ ಏಕಾದಶಿಯ ದಿನ ಇಷ್ಟನ್ನು ಮಾಡಿಕೊಂಡು ಬಿಟ್ಕೊಳ್ಳಿ.
ದ್ವಾದಶಿ ದಿನ ನೀವು ಏಕಾದಶಿಯ ದಿನ ಈ ರೀತಿ ಜಲದಿಂದ ಅಭಿಷೇಕ ಮಾಡಿದ್ರಿ ಅಂತಂದರೆ ದ್ವಾದಶಿಯ ದಿನ ಯಾವುದೇ ಕಾರಣಕ್ಕೂ ಅಭಿಷೇಕವನ್ನು ತಪ್ಪಿಸೋ ಹಾಗಿಲ್ಲ. ಇಲ್ಲ ಅಭಿಷೇಕ 2 ದಿನ ಮಾಡೋ ಹಾಗಿಲ್ಲ, ಮಾಡಲಿಕ್ಕಾಗೋದಿಲ್ಲ ಅನ್ನುವಂಥದ್ದಾದರೆ ಏಕಾದಶಿಯ ದಿನದ ಅಭಿಷೇಕವನ್ನು ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೀರಿನಿಂದ ಏಕಾದಶಿ ದಿನ ಅಭಿಷೇಕ ಮಾಡಿದರೆ ದ್ವಾದಶಿಯ ದಿನ ಕ್ಷೀರ, ಪಂಚಾಮೃತ ಇಲ್ಲ ಅಂತಂದರೆ ಗಂಧ, ಇದರಿಂದ ಅಭಿಷೇಕವನ್ನು ರಾಯರಿಗೆ ಮಾಡಲೇಬೇಕಾಗತ್ತೆ. ಇನ್ನು ದ್ವಾದಶಿಯ ದಿನ ಮತ್ತೆ ಫೋಟೋ ಎಲ್ಲ ಒರೆಸುವಂತಹ ಅವಶ್ಯಕತೆ ಇಲ್ಲ. ತಪ್ಪದಲ್ಲಿ ತುಳಸಿಯನ್ನು ಏರಿಸ್ಕೊಂಡು 2 ಫೋಟೋಗಳಿಗೂ ಹೂಗಳನ್ನು ಹಾಕ್ಕೊಳ್ಳಿ. ಅವತ್ತಿನ ದಿನವೂ ಸಹ ತುಪ್ಪದ ದೀಪವನ್ನು ಹಚ್ಚಿ ಅವತ್ತೂ ಸಹ ವಿಷ್ಣು ಸಂಬಂಧಪಟ್ಟಂತಹ ಸ್ತೋತ್ರಗಳು, ಅಷ್ಟೋತ್ರವನ್ನು ಹೇಳ್ಕೊಳ್ಳಿ, ರಾಯರ ಅಷ್ಟೋತ್ರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಹೇಳಿಕೊಂಡು ಧೂಪ ದೀಪ ನೈವೇದ್ಯಗಳನ್ನು ತೋರಿಸಿ ಪೂಜೆಯನ್ನು ಮುಗಿಸ್ಕೊಳ್ಳಿ. ನಿಮ್ಮ ಪೂಜೆ ನೈವೇದ್ಯ ಏನಿದೆ ದ್ವಾದಶಿ ದಿನ 7:45ಗೆ ಮುಗಿದೋಗ್ಬಿಡಬೇಕು. ನೀವು 8 ಗಂಟೆ ನಂತರ ಊಟ ಮಾಡಿ. ದ್ವಾದಶಿ ದಿನ ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಬಳಕೆ ಮಾಡಿರುವಂತಹ ಆಹಾರದಿಂದ ದೂರ ಇರಿ. ನಮ್ಮ ಕೈಲಿ ಮೇಂಟೈನ್ ಮಾಡಲಿಕ್ಕಾಗತ್ತೆ ಇವೆಲ್ಲವನ್ನು ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಬೇಡ ದ್ವಾದಶಿ ದಿನ. ಇಲ್ಲ ನಮಗೆ ಅಷ್ಟೆಲ್ಲ ಆಗಲ್ಲ ಅನ್ನುವಂತಹದ್ದಾದರೆ ನೀವು ಮನೆಯಲ್ಲಿ ಏನು ಮಾಡಿರ್ತೀರ ಊಟ ಮಾಡ್ಕೋಬೋದು, ತೊಂದರೆ ಇಲ್ಲ. ಇದು ಏಕಾದಶಿ ಮಾಡುವಂತಹ ಸಂಪೂರ್ಣವಾದಂತಹ ವಿಧಾನದ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ ಎಲ್ರಿಗೂ.